ನಮಸ್ಕಾರ ಸ್ನೇಹಿತರೆ, ಈ ಸೋಷಿಯಲ್ ಮೀಡಿಯಾ ಬಹಳ ವಿಚಿತ್ರ. ಯಾರು ಯಾವಾಗ ಅಥವಾ ಯಾವ ವಿಚಾರ ಹೇಗೆಲ್ಲ ವೈರಲ್ ಆಗುತ್ತೆ ಎಂದು ಹೇಳುವುದು ಕಷ್ಟ. ರಾನು ಮೊಂಡಾಲ್, ಕಚ್ಚಾ ಬಾದಾಮ್ ಭುವನ್, ಡಿಂಗ್ಚಕ್ ಪೂಜಾ, ಕಾಪಿನಾಡು ಚಂದು, ಕುಂಭಮೇಳದ ಮೊನಾಲಿಸಾ, ಹೀಗೆ ಯಾರ್ಯಾರು ಸೋಷಿಯಲ್ ಮೀಡಿಯಾ ಸೆನ್ಸೇಷನ್ ಎನ್ನಿಸಿಕೊಂಡು ಬಿಟ್ಟರು. ಆ ಸಾಲಿಗೆ ಹೊಸ ಸೇರ್ಪಡೆ ಈ ಯುವತಿ. ಒಂದೇ ಒಂದು ರೀಲ್ಸ್ ಇವತ್ತು ಯಾರ್ಯಾರನ್ನೋ ಫೇಮಸ್ ಮಾಡ್ಬಿಟ್ಟಿದೆ. ಯಾಕಂದ್ರೆ ಇದು ಸೋಷಿಯಲ್ ಮೀಡಿಯಾ ಜಮಾನ. ಜನ ನಿದ್ದೆ ಮಾಡೋಕ್ಕಿಂತ ಹೆಚ್ಚು ಸಮಯ ಸೋಷಿಯಲ್ ಮೀಡಿಯಾದಲ್ಲೇ ಕಳೆಯುತ್ತಿದ್ದಾರೆ. ಕಳೆದ ಮೂರ್ನಾಲ್ಕು ದಿನಗಳಿಂದ ಹೂವಿನ ಬಾಣದಂತೆ ಹಾಡನ್ನು ಜನ ಗುನುಗುವಂತಾಗಿದೆ. ಬಿರುಗಾಳಿ ಚಿತ್ರದ ಈ ಹಾಡು ಈಗ ಸಖತ್ ಸದ್ದು ಮಾಡ್ತಿದೆ. ಅದಕ್ಕೆ ಕಾರಣ ಈ ಯುವತಿ ಹಾಡನ್ನು ಹಾಡಿದ ಪರಿ. ಹೂವಿನ ಬಾಣದಂತೆ ಹಾಡನ್ನು ತನ್ನದೇ ಶೈಲಿಯಲ್ಲಿ ಹಾಡಿ ಈಕೆ ಗಮನ ಸೆಳೆದಿದ್ದಾರೆ. ಸ್ನೇಹಿತರ ಎದುರು ನಿಂತು ಆಕೆ ಹಾಡು ಹಾಡಿದ್ದು ಅಕ್ಕಪಕ್ಕ ಇದ್ದವರು ನಕ್ಕರು ತಲೆ ಕೆಡಿಸಿಕೊಳ್ಳದೆ ಹಾಡಿದ್ದಾರೆ. ಬಳಿಕ ಎಲ್ಲರೂ ಚಪ್ಪಾಳೆ ತಟ್ಟಿ ಆಕೆಗೆ ಮೆಚ್ಚುಗೆ ಸೂಚಿಸಿದ್ದಾರೆ. ಇನ್ಸ್ಟಾಗ್ರಾಂನಲ್ಲಿ ಶೇರ್ ಆಗಿದ್ದ ವಿಡಿಯೋ ಲಕ್ಷಗಟ್ಟಲೆ ವ್ಯೂಸ್ ಸಾಧಿಸಿದೆ. ಸಾಕಷ್ಟು ಜನ ಮೆಚ್ಚಿಕೊಂಡಿದ್ದಾರೆ. ಇನ್ನು ಈಕೆ ಹಾಡಿರುವ ಹಾಡನ್ನ ಬಳಸಿಕೊಂಡು ಕೆಲವರು ರೀಲ್ಸ್ ಮಾಡಿ ವೈರಲ್ ಮಾಡ್ತಿದ್ದಾರೆ. ಅಂದ ಹಾಗೆ ಈ ವೈರಲ್ ಯುವತಿ ಹೆಸರು ನಿತ್ಯಶ್ರೀ. ಕೆಆರ್ಪೇಟೆ ಮಚ್ಲೇಕೊಪ್ಪಲ ಗ್ರಾಮದ ನಿವಾಸಿ. ಮಹಾರಾಣಿ ಕಾಮರ್ಸ್ ಕಾಲೇಜಿನಲ್ಲಿ ಬಿಬಿಎ ವ್ಯಾಸಂಗ ಮಾಡ್ತಿದ್ದಾರೆ. ಸ್ನೇಹಿತರ ಗುಂಪಿನಲ್ಲಿ ತಮಾಷೆಗಾಗಿ ಈ ರೀತಿ ಹಾಡ್ತಿದ್ದೆ. ಹಾಸ್ಟೆಲ್ನಲ್ಲಿ ನಾನು ಹಾಡುವಾಗ ನನ್ನ ಸ್ನೇಹಿತರು ಖುಷಿ ಪಡ್ತಿದ್ರು. ವಿಡಿಯೋ ವೈರಲ್ ಆಗುತ್ತಿರುವುದಕ್ಕೆ ಖುಷಿ ಆಗ್ತಿದೆ ಎಂದು ಒಂದು ಸಂದರ್ಶನದಲ್ಲಿ ನಿತ್ಯಶ್ರೀ ಹೇಳ್ಕೊಂಡಿದ್ದಾರೆ. ಮೈಸೂರಿನ ಕಲಾಮಂದಿರದಲ್ಲಿ ನಡೆಯುತ್ತಿರುವ ಗೌತಮ ಟ್ರಸ್ಟ್ ಶಿಬಿರದಲ್ಲಿ ಸ್ನೇಹಿತರ ಜೊತೆ ನಿತ್ಯಶ್ರೀ ಭಾಗವಹಿಸಿದ್ರು. ಶಿಬಿರದಲ್ಲಿ ಇದ್ದಾಗಲೇ ನಿತ್ಯಶ್ರೀ ಹೀಗೆ ವಿಭಿನ್ನವಾಗಿ ಹಾಡು ಹಾಡಿದ್ದು ಅದನ್ನ ಇನ್ಸ್ಟಾಗ್ರಾಂನಲ್ಲಿ ಶೇರ್ ಮಾಡಿದ್ದಾರೆ. ನೋಡ ನೋಡುತ್ತಲೇ ವೈರಲ್ ಆಗಿದೆ. ಪಕ್ಕದಲ್ಲಿ ಇದ್ದವರು ನಗುತ್ತಿದ್ದರು. ಆಕೆ ಅಷ್ಟು ಕಾನ್ಫಿಡೆಂಟ್ ಆಗಿ ಹಾಡಿರುವುದು ಗ್ರೇಟ್ ಎಂದು ಕಾಮೆಂಟ್ ಮಾಡಿದ್ದಾರೆ. ವಿಚಿತ್ರವಾಗಿ ಆದ್ರೆ ಮಜವಾಗಿದೆ ಎನ್ನುವರು ಇದ್ದಾರೆ. ಇನ್ನು ನಿತ್ಯಶ್ರೀ ಹೆಸರಿನಲ್ಲಿ ಮತ್ತಷ್ಟು ಇನ್ಸ್ಟಾಗ್ರಾಮ್ ಅಕೌಂಟ್ ಕ್ರಿಯೇಟ್ ಆಗಿದೆ. ಅಮ್ಮು ಗೌಡ ಹೆಸರಿನ ಅಕೌಂಟ್ನಲ್ಲಿ ಇದ್ದಕ್ಕಿದ್ದಂತೆ ಫಾಲೋವರ್ಸ್ ಸಂಖ್ಯೆ ಹೆಚ್ಚಾಗಿದೆ. ಅದರಲ್ಲಿ ಆಕೆಯ ಮತ್ತಷ್ಟು ವಿಡಿಯೋಗಳಿವೆ. ಹೂವಿನ ಬಾಣದಂತೆ ಮಾತ್ರವಲ್ಲ, ಆಕಾಶ್ ಚಿತ್ರದ ನೀನೆ ನೀನೆ ಹಾಡನ್ನು ಕೂಡ ನಿತ್ಯಶ್ರೀ ಇದೇ ರೀತಿ ವಿಭಿನ್ನವಾಗಿ ಹಾಡಿದ್ದಾರೆ. ಆದ್ರೆ ಈ ವಿಡಿಯೋ ಅಷ್ಟು ವೈರಲ್ ಆಗ್ತಿಲ್ಲ. ಇನ್ನು ನಾಲ್ಕೈದು ಹಾಡುಗಳನ್ನ ನಿತ್ಯಶ್ರೀ ಇದೇ ರೀತಿ ಹಾಡ್ತಾರಂತೆ. ಮುಂದಿನ ದಿನಗಳಲ್ಲಿ ಆ ವಿಡಿಯೋಗಳು ಬಂದು ಸದ್ದು ಮಾಡಬಹುದು. ಒಟ್ಟಾರೆ ಸೋಷಿಯಲ್ ಮೀಡಿಯಾದಿಂದ ಯಾರ್ಯಾರೋ ರಾತ್ರೋರಾತ್ರಿ ಸದ್ದು ಮಾಡ್ತಿದ್ದಾರೆ. ಚಿತ್ರ ವಿಚಿತ್ರ ಪ್ರತಿಭೆಗಳು ಹೊರಬರುವಂತಾಗಿದೆ. ಸ್ನೇಹಿತರೆ, ಇದರ ಬಗ್ಗೆ ನಿಮ್ಮ ಅನಿಸಿಕೆಯನ್ನ ಕಮೆಂಟ್ ಬಾಕ್ಸ್ ಅಲ್ಲಿ ಕಮೆಂಟ್ ಮಾಡಿ.
ಈ ವಿಡಿಯೋ ಇಷ್ಟ ಆಗಿದ್ರೆ ಲೈಕ್ ಮಾಡಿ, ಶೇರ್ ಮಾಡಿ, ಚಾನೆಲ್ನ ಸಬ್ಸ್ಕ್ರೈಬ್ ಮಾಡಿ, ಪಕ್ಕದಲ್ಲಿ ಇರೋ ಬೆಲ್ ಐಕಾನ್ನ ಹಿಟ್ ಮಾಡಿ. ಮುಂದಿನ ವಿಡಿಯೋದಲ್ಲಿ ಭೇಟಿಯಾಗೋಣ. ಧನ್ಯವಾದಗಳು.